ಬಿಜೆಪಿ ಕಾಲದ 20ಕ್ಕೂ ಹೆಚ್ಚು ಹಗರಣಗಳ ತನಿಖೆಗೆ ಈಗ SIT ರಚನೆ. ನಿನ್ನೆ ಉನ್ನತ ಮಟ್ಟದ ಸಭೆಯನ್ನ ನಡೆಸಿ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಗೃಹ ಇಲಾಖೆ ಹಾಗೂ ಹಿರಿಯ ಸಚಿವರ ಜೊತೆ ನಿನ್ನೆ ಮಿಡ್ ನೈಟ್ ವರೆಗೂ ಚರ್ಚೆ ಮಾಡಿದ್ದಾರೆ. SIT ರಚನೆ ಮಾಡಿ ಇಂದೇ ಗೃಹ ಇಲಾಖೆಯಿಂದ ಆದೇಶ ಹೊರಡಿಸೋ ಸಾಧ್ಯತೆ ಇದೆ. 15 ಖಡಕ್ ಐಪಿಎಸ್ ಅಧಿಕಾರಿಗಳನ್ನ ಒಳಗೊಂಡ ಎಸ್ಐಟಿಯನ್ನ ರಚನೆ ಮಾಡೋ ಎಲ್ಲಾ ರೀತಿಯ ಸಾಧ್ಯತೆ ಇದೆ. 200ಕ್ಕೂ ಹೆಚ್ಚು ಅಧಿಕಾರಿಗಳಿರೋ SIT ರಚನೆ ಮಾಡಿ ಈಗ ಬಿಜೆಪಿ ಹಗರಣದ ತನಿಖೆಯನ್ನ ನಡೆಸೋಕೆ ಈಗ ಎಲ್ಲಾ ರೀತಿಯ ಸಿದ್ಧತೆ ನಡೆಯೋ ತರಾನೇ ಇದೆ. ಏನೋ ಮಾಡೋಕೆ ಹೋಗಿ ಈಗ ಏನೋ ಮಾಡ್ಕೊಂಡಿದ್ದ ಬಿಜೆಪಿ ಈಗ ಸಿದ್ದು ಚೆಕ್ಮೇಟ್ ನಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ರಾಜ್ಯ ಬಿಜೆಪಿ ನಾಯಕರು. ರಾಜ್ಯ ಬಿಜೆಪಿ ನಾಯಕರಿಗೆ ಈಗ ದೊಡ್ಡ ಗೂಸ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯರವರು. ಬಿಜೆಪಿ ಕಾಲದ 20ಕ್ಕೂ ಹೆಚ್ಚು ಹಗರಣಗಳ ತನಿಖೆಗೆ ಈಗ SIT ರಚನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ನಿನ್ನೆ ಉನ್ನತ ಮಟ್ಟದ ಸಭೆಯನ್ನ ನಡೆಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಗೃಹ ಇಲಾಖೆ ಆಗಿರ್ಬೋದು ಹಾಗೂ ಹಿರಿಯ ಸಚಿವರ ಜೊತೆ ನಿನ್ನೆ ಮಿಡ್ ನೈಟ್ ವರೆಗೂ ಮೀಟಿಂಗ್ ಮಾಡಿ ಚರ್ಚೆ ಮಾಡಿದ್ದಾರೆ. ಏನೆಲ್ಲ ಬೆಳವಣಿಗೆ ಆಗುತ್ತೆ, ಏನೆಲ್ಲ ಚರ್ಚೆ ಮಾಡಬೇಕು, ಏನೆಲ್ಲ ಕ್ರಮ ತಗೊಳ್ಬೇಕು, ಇದೆಲ್ಲದರ ಬಗ್ಗೆ ಕೂಡ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಲಾಗಿದೆ. SIT ರಚನೆ ಮಾಡಿ ಹಿಂದೆ ಗೃಹ ಇಲಾಖೆಯಿಂದ ಆದೇಶ ಹೊರಡಿಸೋ ಸಾಧ್ಯತೆ ಕೂಡ ಇದೆ. ಇದರಿಂದಾಗಿ 15 ಖಡಕ್ ಐಪಿಎಸ್ ಅಧಿಕಾರಿಗಳನ್ನ ಒಳಗೊಂಡ ಎಸ್ಐಟಿಯನ್ನ ಈಗ ಸಿದ್ದರಾಮಯ್ಯನವರು ರಚನೆ ಕೂಡ ಮಾಡಿದ್ದಾರೆ. 200ಕ್ಕೂ ಹೆಚ್ಚು ಅಧಿಕಾರಿಗಳ SIT ರಚನೆ ಮಾಡಿ ಬಿಜೆಪಿ ಹಗರಣಗಳ ತನಿಖೆ ಮಾಡೋದಾಗಿ ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ನಿನ್ನೆ ಉನ್ನತ ಮಟ್ಟದ ಸಭೆಯಲ್ಲಿ SIT ರಚನೆಯ ಕುರಿತು ಎಲ್ಲಾ ಚರ್ಚೆ ಕೂಡ ಮಾಡಿದ್ದಾರೆ.